ಹೆಸರು ಕಾರ್ತಿಕ್ ಅಜಿತ್ ಕುಮಾರ್ ಪಾಟೀಲ್. ನಮ್ಮ ತಂದೆ ಅಜಿತ್ ಕುಮಾರ್ ಪಾಟೀಲ್ ಮತ್ತು ನಮ್ಮ ತಾಯಿ ಸಾಧನಾ ಪಾಟೀಲ್. ನಮ್ಮ ಊರು ನಸ್ಲಾಪುರು, ಆದರೆ ನಾವು ಬಂದು ಸೆಟ್ಲ್ ಆಗಿದ್ದು ಚಿಕ್ಕೋಡಿ. ನನ್ನ education from class UKG to fourth standard ಇಲ್ಲಿ CT Society International Public School ಚಿಕ್ಕೋಡಿಯಲ್ಲಾಗಿದೆ. ಮತ್ತು ನಾನು ಕ್ಲಾಸ್ ಫೋರ್ತ್ಗೆ ಎಕ್ಸಾಮ್ ಕಟ್ಟಿ ಸೈನಿಕ್ ಸ್ಕೂಲ್ಗೆ ಕ್ಲಾಸ್ ಸಿಕ್ಸ್ತ್ಗೆ ಜಾಯ್ನ್ ಆದೆ. Class 6 to class 12th ನನ್ನ ಎಜುಕೇಷನ್ ಸೈನಿಕ್ ಸ್ಕೂಲಲ್ಲೇ ಆಗಿದ್ದು, ಸೈನಿಕ್ ಸ್ಕೂಲ್ ಬಿಜಾಪುರ್. ಅದು ಒಂದು ಎಂಟ್ರೆನ್ಸ್ ಎಕ್ಸಾಮ್ ಆಗುತ್ತೆ. ನಾನು ಕ್ಲಾಸ್ ಫೋರ್ತಾಗಿ ನನ್ನ ಫ್ರೆಂಡನ್ನು ನೋಡಿ ನಾನು ಬಿಜಾಪುರ್ಗೆ ಹೋದೆ ಸೈನಿಕ್ ಸ್ಕೂಲ್ ಕೋಚಿಂಗ್ ಸಂಬಂಧ. ನಾನು ಬಿಜಾಪುರಲ್ಲಿ 8 ವರ್ಷ ಕಲ್ತಿದ್ದೀನಿ. ಒಂದು ವರ್ಷ ಕೋಚಿಂಗು ಮತ್ತು 7 ಇಯರ್ಸ್ ಸೈನಿಕ್ ಸ್ಕೂಲ್ ಬಿಜಾಪುರಲ್ಲಿ. ಸೊ ಅಲ್ಲಿ ಶಿಕ್ಷಕರು ಭಾಳ ಮೋಟಿವೇಟ್ ಮಾಡ್ತಿದ್ರು ಸರ್. ಮತ್ತು ಅದ್ರ ತಕ್ಕಂಗೆ ನಾವು ಹುಡುಗರು ಎಕ್ಸ್ಟ್ರಾ ಎಫರ್ಟ್ಸ್ ಹಾಕ್ತಿದ್ವಿ ರೀ. ಈಗ ನಾನು ಹಾಗೆ ಇರ್ತಾಗ state level hockey player, swimming ಮತ್ತು ನಾನು ಮೌಂಟೇನರಿಂಗ್ ಹೋಗಿದ್ದೀನಿ. We had a summit of 18,000 feet. ನಾವು ರಾಷ್ಟ್ರ ಧ್ವಜ ಹಾರಿಸಿದ್ವಿ ರೀ. ನಾವು ಕ್ಲಾಸ್ 11 2023 ಒಳಗೆ ಹೋಗಿದ್ವಿ ರೀ, ಮನಾಲಿ ಭಾಗದಾಗ, ಹಿಮಾಚಲ್ ಪ್ರದೇಶದಾಗಿತ್ತು ರೀ. ಮತ್ತು ಅಲ್ಲಿ ನಾವು ನಮ್ಮ ಸ್ಕೂಲ್ದಾಗ ಅಪಾರ್ಚುನಿಟೀಸ್ ಭಾಳ ಸಿಗ್ತಿದ್ವು ರೀ.
ಇವತ್ತು ಈ ಎಕ್ಸಾಮ್ಗೆ ಅಪ್ಲೈ ಮಾಡಬೇಕಾದ್ರೆ UPSC, Union Public Service Commission, ವರ್ಷದ ಎರಡು ಸಲ ಎಕ್ಸಾಮ್ ಕಂಡಕ್ಟ್ ಮಾಡುತ್ತೆ. ಒಂದು in the month of April, second in the month of September. ಇದು 4 to 5 lakhs people ಮಂದಿ ಬರೀತಾರೆ ವರ್ಷದಲ್ಲಿ. ಅವಾಗ ರಿಟನ್ ಎಕ್ಸಾಮ್ ಕ್ಲಿಯರ್ ಮಾಡಿದ ಮೇಲೆ ನಮ್ಗೆ 5 ದಿವಸ ಇಂಟರ್ವ್ಯೂ ಪ್ರೊಸೀಜರ್ ಇರುತ್ತೆ. ಆ 5 ದಿವಸ ಇಂಟರ್ವ್ಯೂ ಪ್ರೊಸೀಜರಲ್ಲಿ ಇದು ಕೇವಲ ಬರೀ ಮಾತಾಡೋದು ಇಂಟರ್ವ್ಯೂ ಪ್ರೊಸೀಜರ್ ಆಗಲ್ಲ. ಈ ಥರ ಮೂರು ಟೈಪ್ಸ್ ಆಫ್ ಟೆಸ್ಟ್ ಆಗುತ್ತೆ. ಒಂದು ಸೈಕಾಲಜಿ ಟೆಸ್ಟ್, ಗ್ರೂಪ್ ಟೆಸ್ಟಿಂಗ್ ಮತ್ತು ಇಂಟರ್ವ್ಯೂ. ಈ ಮೂರು ಟೆಸ್ಟ್ ಕ್ಲಿಯರ್ ಮಾಡಿದ ನಂತರ ಅಷ್ಟೇ ನಾವು ಸೆಲೆಕ್ಟ್ ಆಗೋದು. ಸೆಲೆಕ್ಟ್ ಆದ ನಂತರ ನಾವು ಮೆಡಿಕಲ್ಸ್ ಕಳಿಸ್ತಾರೆ ಡೆಲ್ಲಿಗೆ. ಮೆಡಿಕಲ್ಸ್ ಮುಗಿಸ್ಕೊಂಡು, ಡೆಲ್ಲಿಯಲ್ಲಿ ಮೆಡಿಕಲ್ಸ್ ಮುಗಿಸ್ಕೊಂಡು ನಮ್ಮದು ಮೆರಿಟ್ ಲಿಸ್ಟ್ ಬರುತ್ತೆ. ಇದು ಫೈನಲ್ ಲಿಸ್ಟ್. ಇದಾದ ನಂತರ ಜಾಯ್ನಿಂಗ್ ಲೆಟರ್ ಇನ್ನೂ ಬರುತ್ತೆ. ಜಾಯ್ನಿಂಗ್ ಲೆಟರ್ ಮೋಟಿವೇಶನ್ ಸಿಕ್ಕಿದ್ದು ನಮ್ಮ ಪೇರೆಂಟ್ಸ್ ವತಿಯಿಂದ. ನಮಗೆ ಅವ್ರ ಸಪೋರ್ಟ್ ಇಲ್ದಿದ್ರೆ ಇದೇನು ಪಾಸಿಬಲ್ ಆಗ್ತಿರ್ಲಿಲ್ಲ. ನಮ್ಮ ಪಪ್ಪ ಸಿವಿಲ್ ಇಂಜಿನಿಯರು ಮತ್ತು ನಮ್ಮ ಇಲ್ಲೇ ಚಿಕ್ಕೋಡಿ ಭಾಗದಲ್ಲಿ, ಮತ್ತು ನಮ್ಮಮ್ಮ VSM PU Nipani ಕಾಲೇಜಲ್ಲಿ ಲೆಕ್ಚರರ್, ಹಿಂದಿ ಲೆಕ್ಚರರ್. ನಮ್ಮ ಫ್ಯಾಮಿಲಿಯಲ್ಲಿ ಯಾರು ಫಸ್ಟ್ ಜನರೇಷನ್ ಆಫೀಸರ್ಸ್ ಯಾರು ಇರಲಿಲ್ಲ. ಅವರು ನಂಗೆ ತುಂಬ ಸಪೋರ್ಟ್ ಮಾಡಿದರು ಈ ಫೀಲ್ಡಿಗೆ ಹೋಗಲಿಕ್ಕೆ. ಮತ್ತು ಅವ್ರ ಅನುಮತಿಯಿಂದ, ಇದು ನನ್ನ ಇಂಟ್ರೆಸ್ಟ್, ಬಟ್ ಅವ್ರ ಸಪೋರ್ಟ್ ಇತ್ತು ನನ್ನ ಹಿಂದ್ಗಡೆ. ಮತ್ತೆಲ್ಲ ನಸ್ಲಾಪುರ್ ನಮ್ಮ ಪಾಟೀಲ್ ಕುಟುಂಬ ವತಿಯಿಂದ ಅವರು ಎಲ್ಲ, ನನ್ನ ಬಿಲ್ಡಿಂಗ್ ಇದ್ದರೆ ಅವರು ನನ್ನ ಬಿಲ್ಡಿಂಗ್ ಫೌಂಡೇಶನ್ ಇದ್ದಂಗೆ. ಅವ್ರದ್ದು ಎಲ್ಲ ಸಪೋರ್ಟ್ ಅದು ತುಂಬ ಇತ್ತು. ರಿಸಲ್ಟ್ ಬಂದ ನಂತರ ತುಂಬ ಫೋನ್ ಕಾಲ್ಸ್ ಅದು ಬಂದು ನಮ್ಮ ಊರಲ್ಲಿ ನನಗೆ ಸತ್ಕಾರನೂ ಮಾಡಿದರು. ಇನ್ನೊಂದು ನಮ್ಮ ಊರಲ್ಲಿ ನಮ್ಮ ಸಮಾಜ ತೋಟ ಅಂತದೆ, ಅಲ್ಲಿ ಸತ್ಕಾರ ಮಾಡಿದರು. ನಮ್ಮ ಅಜ್ಜ ಅಜ್ಜಿ ಆಗಲಿ, ನಮ್ಮ ಪಾಟೀಲ್ ಕುಟುಂಬ ಆಗಲಿ, ಮತ್ತು ಎಲ್ಲರೂ ಮನೆಗೆ ಬಂದು ಸತ್ಕಾರ ಮಾಡಿದರು. ಅಲ್ಲಿ ಮಾಡುವಾಗ ಎವ್ರಿ ಡೇ ಇಂತಿಷ್ಟು ಗಂಟೆ, ಫಾರ್ ಎಕ್ಸಾಂಪಲ್ 6, ಸ್ಕೂಲ್ದಿಂದ ಬಂದ ನಂತರ 5 to 6 hours every day ಕುಂತಿದ್ನಿ. ಮುಂಜಾನೆ ಸಂಜೆ ಪ್ರೀವಿಯಸ್ ಇಯರ್ ಕ್ವಶನ್ ಸಾಲ್ವ್ ಮಾಡ್ತಿದ್ದೆ. ಯೂಟ್ಯೂಬಲ್ಲಿ ವೇರಿಯಸ್ ಲೆಕ್ಚರ್ಸ್ ನೋಡ್ತಿದ್ದೆ. ಸ್ವಲ್ಪ ಕೋರ್ಸ್ಗಳನ್ನು ಬೈ ಮಾಡಿದ್ದೆ. ಅದರಿಂದ ತುಂಬ ಹೆಲ್ಪ್ ಆಯಿತು. ಪ್ರೀವಿಯಸ್ ಇಯರ್ ಕ್ವಶನ್ಸ್ ಬಾ ರಿಪೀಟ್ ರಿಪೀಟ್ ಅವೇ ಕ್ವಶನ್ಸ್ ಸಾಲ್ವ್ ಮಾಡಿದಾಗ ಅದೊಂದು ಐಡಿಯಾ ಬರುತ್ತೆ, ಎಕ್ಸಾಮ್ ಹೇಗಿರುತ್ತೆ, ರಿಟನ್ ಎಕ್ಸಾಮ್ ನಾವು ಯಾವ ಟ್ರಿಕ್ ಹಾಕಬೇಕು ಮತ್ತು ಹೇಗೆ ಕ್ವಶನ್ಸನ್ನು ಅಟೆಂಪ್ಟ್ ಮಾಡಬೇಕು. Time management, time to time regularly ನಾವು ಪ್ರೀವಿಯಸ್ ಮಾಕ್ ಪೇಪರ್ಸ್ ಕೊಡ್ತಾ ಇದ್ದರೆ ಅದೊಂದು ಎನ್ವಿರಾನ್ಮೆಂಟ್, ಎಕ್ಸಾಮ್ ಅಂತಾರೆ ಎನ್ವಿರಾನ್ಮೆಂಟ್ ನಾವು ಮನೆಯಲ್ಲಿ ಕ್ರಿಯೇಟ್ ಮಾಡ್ಕೊಂಡು ಒಂದು ಸುಮಾರು ಎಕ್ಸಾಮ್ ಕೊಡ್ತೀವಿ ನಾವು. ಅದ್ರಾಗ ನಮ್ದು ಆಲ್ರೆಡಿ ಎಕ್ಸಾಮ್ ಪ್ರಿಪ್ರೇಷನ್ ಹಾಫ್ ಆಗಿರುತ್ತೆ.
ಎಲ್ಲೆಲ್ಲ ಇನ್ಫಾರ್ಮೇಷನ್, ಎಲ್ಲೆಲ್ಲ ನಾಲೆಜ್ ಎಲ್ಲ ಕಡೆ ಅವೈಲೇಬಲ್ ಅದಾವ. ಬರೀ ನಾವು ಓದ್ಕೋದಷ್ಟೊಂದು ಇದು ಮಾಡ್ಕೋಬೇಕು. ದಿನ ನ್ಯೂಸ್ ಪೇಪರ್ ಓದಿದ್ರೆ ಭಾಳ ಚಲೋ. ಅಲ್ಲಿ ನಮ್ಮ ಡಿಫೆನ್ಸ್ ಮತ್ತು ಕರೆಂಟ್ ಅಫೇರ್ಸ್ ಎಲ್ಲ ಸಾಲ್ವ್ ಆಗುತ್ತೆ. ರಿಸೋರ್ಸಸ್ ಎಲ್ಲ ಕಡೆ ಅವೈಲೇಬಲ್ ಅದಾವ. ನಾವು ಬರೀ ಓದೋದಷ್ಟು ನಮ್ಮ ಕಡೆ ಐತಿ. ಈಗಿನ ಯೂತ್ಗೆ ನನ್ನ ಮೆಸೇಜ್ ಏನಂದರೆ, ಎಜುಕೇಷನ್, ಇವತ್ತಿನ ಸೊಸೈಟಿ ನಾವು ಯೂಶ್ವಲಿ ಬರೀ ಟೂ ಡೈರೆಕ್ಷನ್ಸಲ್ಲಿ ಹೊಂಟೀವಿ, ಒಂದು JEE ಇಲ್ಲಾಂದ್ರೆ ನೀಟ್. ಈ ಭಾಗದಲ್ಲಿ ಭಾಳಷ್ಟು ಮಂದಿಗೆ ಅಷ್ಟು ಅಟೆನ್ಷನ್ ಇಲ್ಲಾಗೈತಿ. ವಾಗ್ವಿವಾದ, ಸ್ಪೀಚ, ಡಾನ್ಸ್, ಸಿಂಗಿಂಗ್, ಮ್ಯೂಸಿಕ್ ಏನೂ ಆಗಲಿ, ನಾವು ಇಂಥ ಥರ ಪಾರ್ಟಿಸಿಪೇಟ್ ಮಾಡಿರಿ. ಯಾವುದೋ ಅಪಾರ್ಚುನಿಟೀಸ್ ನಮ್ಮ ಕೈಯಾಗ ಬಂದ್ರೆ ನಾವು ಒಂದು ಮಿಸ್ ಮಾಡ್ಕೋದು ಬೇಡ. ಯಾಕಂದರೆ ಇವೆಲ್ಲ ಅಪಾರ್ಚುನಿಟೀಸ್ ಬರೀ ನಾವು ಸ್ಟೂಡೆಂಟ್ಸ್ ಇದ್ದಾಗ ಅಷ್ಟೇ ಬರ್ತಾವ, ಮುಂದೆ ದೊಡ್ಡವರಾದ್ಮೇಲೆ ಕೊಟ್ಟ ಬರಂಗಿಲ್ಲ. ಈ ಅಪಾರ್ಚುನಿಟೀಸ್ ಈಗ ಮಿಸ್ ಮಾಡ್ಕೊಂಡ್ರೆ ಮುಂದೆ ಬರಲ್ಲ. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ಏನು ಎಜುಕೇಷನ್ ಈಗ ಕಲಾತೀವಿ, ಇದು ಆಲ್ ರೌಂಡ್ ಡೆವಲಪ್ಮೆಂಟ್ ಆದ್ರೆ ಈ ಎಜುಕೇಷನಿಗೆ ಜಸ್ಟಿಸ್ ಮಾಡಿದಂಗೆ. ಬರೀ ಪುಸ್ತಕ ಹುಳ ಆದರೆ ಅಷ್ಟೇನು ಜಾಸ್ತಿ ಆಗಲ್ಲ. ಓವರ್ ಆಲ್ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ನಾವು ಯಾವುದೋ ಎಲ್ಲ ಅಪಾರ್ಚುನಿಟೀಸ್ ಯಾವ್ಯಾವ ಬರ್ತಾವೆ ಎಲ್ಲ ಗ್ರ್ಯಾಬ್ ಮಾಡ್ಕೋಬೇಕು.
ಹಠ ಅನ್ನೋದು ಹೆಂಗಿರ್ತದೆ ಅಂತಂದರೆ, ಮಾಡಿ ತೋರಿಸುವ ಮನಸ್ಸು ಎಲ್ರಿಗೂ ಬರಬೇಕು ಅನ್ನುವ ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೀನಿ. ಇವತ್ತಿನ ಸಮಾಜದಲ್ಲಿ ಎಲ್ಲರೂ ಶೋಕಿಗೆ ತಡ್ಕಿದ್ದಾರೆ, ಕೈಯಲ್ಲಿ ಮೊಬೈಲ್ ಇದೆ. ಇನ್ನೂ ಏನಾದರೂ ನಾನು ಓದಬೇಕು ಅಂದಾಗ ನಾನು ಅಕ್ಷರಶಃ ನೋಡಿದ್ದೀನಿ, ರಾತ್ರಿ 2 ಗಂಟೆಗೂ ಆಗಿರ್ಬೋದು, 1 ಗಂಟೆಗಾಗಿರ್ಬೋದು, ಅವನು ಎಚ್ಚರ ಆದಾಗ 3 ಗಂಟೆ ಆಗಿರ್ಬೋದು, ಅವನು ಧ್ಯಾನಕ್ಕೆ ಕೂತಿದ್ದನ್ನು ನಾನು ನೋಡಿದ್ದೀನಿ. ಪ್ರತಿದಿನ ರಾತ್ರಿ ಮಲ್ಕೋತ್ನಾಗ ಅವನು ಧ್ಯಾನಕ್ಕೆ ಕೂತಾನೆ ಮಲಗ್ತಾನೆ. ಅದು ಅವನಿಗೆ ಎಲ್ಲೇ ಒಂದ್ಸಲ ಪಾಸಿಟಿವ್ ಎನರ್ಜಿ ಅವನಲ್ಲಿ ತುಂಬಿದೆ ಅಂತ. ಆಮೇಲೆ ಅದು ಇದಷ್ಟೇ ಅಲ್ಲ, ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ದಾಗ ಎಲ್ಲದ್ರಾಗ ಒಂದು ಸ್ಪೋರ್ಟ್ಸ್ ಆಗಿರ್ಬೋದು, ಒಂದು ಕಲ್ಚರ್ ಆಗಿರ್ಬೋದು, ಇದು ಬೇಕು ಇದು ಬೇಡ, ನನಗೆಲ್ಲನೂ ಸೇರ್ತಿದೆ, ನನಗೆಲ್ಲನೂ ಬೇಕು ಅನ್ನೋ ಮಟ್ಟಿಗೆ ಅವನಿಗೆ ಎಲ್ಲ ಇಷ್ಟ. ಏನಾದರೂ ನನ್ನ ಮಗ ಮಾಡ್ತಾನೆ, ಏನಾದರೂ ಮಗ ಮಾಡ್ತಾನೆ ಅನ್ನೋ ಒಂದು ಭರವಸೆಯನ್ನು ಅವನು ಹುಸಿ ಮಾಡಲಿಲ್ಲ. ಒಂದ್ಸಲ ಸಕ್ಸಸ್ ಕೈ ಕೊಡ್ತು ಅಂತಂದರೆ ಅದನ್ನು ಇರೋದು ಬೇಡ ಬಿಡೋಣ ಅಂತ ಅಲ್ಲ, ಮತ್ತೆ ಮತ್ತೆ ಪ್ರಯತ್ನ ಮಾಡಿದಾಗ ಸಕ್ಸಸ್ ಅನ್ನೋದು ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ ಧನ್ಯವಾದ.